ಅವರ ಕುಟುಂಬದ ಸದಸ್ಯರೇ ಸ್ವತಃ ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ, ಮೂಡ ಹಗರಣದಲ್ಲಿ. ಅವ್ರ ಹೆಸರಲ್ಲಿಂದ ಡಿನೋಟಿಫಿಕೇಶನ್ ಮಾಡಿ ಇದೊಂದು ಮಾಡಿರ್ತಕ್ಕಂಥ ದೊಡ್ಡ ಹಗರಣ. ಬಂಡತನದಿಂದ ಮುಂದುವರಿಯುವುದು ಸರಿಯಲ್ಲ.
ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ನನ್ನ ಜೊತೆಗೆ govind karjol ಅವರಿದ್ದಾರೆ. ಸರ್ ನಮಸ್ಕಾರ. ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ, ಮೊದಲಿಗೆ ಏನ್ ಹೇಳ್ತೀರಿ?
ಸಿದ್ದರಾಮಯ್ಯನವರು ಒಂದೇ ಹಗರಣ ಅಲ್ಲ, ಅನೇಕ ಹಗರಣಗಳಲ್ಲಿ ಇವತ್ತು ಸಿಲುಕೊಂಡಿದ್ದಾರೆ. ದಲಿತರ ಹಣ, ವಾಲ್ಮೀಕಿ ಮಹರ್ಷಿ ನಿಗಮದ ಹಣ 187 ಕೋಟಿ ದುರುಪಯೋಗ ಮಾಡಿಕೊಂಡು ಅವರ ಪಕ್ಷದ ಚುನಾವಣೆ ರಾಜಕಾರಣಕ್ಕೆ ಉಪಯೋಗ ಮಾಡಿಕೊಂಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ. ಅದು ಅಲ್ಲದೇ ಅವರ ಕುಟುಂಬದ ಸದಸ್ಯರೇ ಸ್ವತಃ ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ, ಮೂಡ ಹಗರಣದಲ್ಲಿ. ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ, ಯಾರು ಭೂಮಿ ಮಾಲೀಕರಲ್ಲ ಅವ್ರ ಹೆಸರಲ್ಲಿಂದ ಡಿನೋಟಿಫಿಕೇಶನ್ ಮಾಡಿ ಇದೊಂದು ಮಾಡಿರ್ತಕ್ಕಂಥ ದೊಡ್ಡ ಹಗರಣ. ಮೂಡ ಆ ಭೂಮಿಯನ್ನು ವಶಪಡಿಸ್ಕೊಂಡು ಲೇಔಟ್ ಮಾಡಿ ಸೈಟ್ಗಳ ಹಂಚಿಕೆ ಮಾಡಿ ಮಾರಾಟ ಮಾಡಿದ ನಂತರ ಡಿನೋಟಿಫಿಕೇಶನ್ ಮಾಡಿದ್ದು ಭಾಳ ಸ್ಪಷ್ಟವಾದಂಥ ಫ್ರಾಡ್. ಇದು. ಇದೊಂದು ದೊಡ್ಡ ಹಗರಣ. ಅವ್ರ ಕುಟುಂಬದ ಸದಸ್ಯರೇ ಇದರಲ್ಲಿ ಶಾಮೀಲಾಗಿರೋದ್ರಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ ಸಿದ್ದರಾಮಯ್ಯನವರು ಬಂಡತನ ಪ್ರದರ್ಶನ ಮಾಡಿ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಈ ದೇಶದ ಕಾನೂನಿಗೆ, ಈ ದೇಶದ ನ್ಯಾಯಾಲಯಕ್ಕೆ ಗೌರವ ಇಲ್ಲದೆ ಇರುವಂಥ ಮನುಷ್ಯರಾಗಿ ವರ್ತಿಸ್ತಾ ಇದ್ದಾರೆ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ದುರಂತ ನಾಯಕರಾಗಬೇಡಿ. ಎಂದೂ ಕಾಲ ಮಿಂಚಿಲ್ಲ, ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ಎದುರಿಸಿ ಮತ್ತೆ ಬೇಕಾದರೆ ನೀವು ಮುಖ್ಯಮಂತ್ರಿ ಆಗ್ರಿ. ಆದರೆ ಬಂಡತನದಿಂದ ಮುಂದುವರಿಯುವುದು ಸರಿಯಲ್ಲ, ನೈತಿಕತೆನೂ ಅಲ್ಲ.
ಸರ್, ಈ ಹಿಂದೆ ಯಡಿಯೂರಪ್ಪನವ್ರ ಕೇಸ್ ಬಂದಂತ ಸಂದರ್ಭದಲ್ಲಿ ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಹೇಳಿ ಆಗ್ರಹಿಸಿದ್ದು ಇದೇ ಸಿದ್ದರಾಮಯ್ಯನವರು. ಈಗ ಅವ್ರ ವಿರುದ್ಧ FIR ಕೂಡ ದಾಖಲಾಗಿದೆ, ರಾಜೀನಾಮೆ ಕೊಡಬಹುದಲ್ಲ ಅಂತ.
ರಾಜೀನಾಮೆ ಕೊಡಲೇಬೇಕು. ಯಾಕಂದರೆ ಅವರೇ ಮಾಡಿರ್ತಕ್ಕಂಥ ಹಿಂದೆ ಆರೋಪಗಳು, ಯಡಿಯೂರಪ್ಪನವ್ರ ಮೇಲೆ ಒಂದು ಆರೋಪ ಮಾಡಿದಾಗ ಒಂದು ಕಾನೂನು, ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದಾಗ ಒಂದು ಕಾನೂನು, ಸರಿಯಲ್ಲ. ನೈತಿಕತೆ ಇದ್ದರೆ ರಾಜೀನಾಮೆ ಕೊಡಬೇಕು.
ಎಸ್, ಇದು govind karjol ಅವರ ಮಾತು. ನೈತಿಕತೆ ಏನಾದರೂ ಇದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಹೋಗ್ಲಿ ಅಂತ ಹೇಳಿ. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Ram Badger, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.